ನಮಸ್ತೆ, ನಾನು ಜಿ ಎಂ ನಿಂಗಪ್ಪ ತಳ್ಳಿಕಟ್ಟೆ, ನಾಗತಿಬೆಳಗಲು ಗ್ರಾಮ ಚ- ಪಂಚಾಯತಿ ವ್ಯಾಪ್ತಿ ಬರುವಂಥ ಜಿ ಎಂ ನಿಂಗಪ್ಪ ಆದ ನಾನು ಜೆ ಡಿ ಎಸ್ ಪಕ್ಷದ ನಾನು ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಗ್ರಾಮ ಪಂಚಾಯತಿ ಮೆಂಬರಾಗಿ, ಉಪಾಧ್ಯಕ್ಷನಾಗಿ ಜನಗಳ ಕಾರ್ಯನಿರ್ವಹಿಸಿದ್ದೆ. ಮತ್ತು ತಳ್ಳಿಕಟ್ಟೆ ಗ್ರಾಮ ವ್ಯವ- ವ್ಯವಸಾಯ ಸೇವಾ ಸಹಕಾರ ಸಂಘದ ಇಪ್ಪತ್ತು ವರ್ಷದಿಂದ ನಾನು ಗ್ರಾಮ ಪಂಚಾಯತ್ ಸೊಸೈಟಿಯ ಅಧ್ಯಕ್ಷನಾಗಿ, ಮಾಜಿ ಅಧ್ಯಕ್ಷನಾಗಿ, ಹಾಲಿ ನಿರ್ದೇಶಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಜನಗಳಿಗೆ ಸ್ಪಂದನೆ ಮಾಡ್ತಿದ್ದೀನಿ. ನನಗೆ ಧೀಮಂತ ನಾಯಕನಾದ ಶ್ರೀಮಾನ್ ಅಪ್ಪಾಜಿ ಗೌಡರು ನನಗೆ ತುಂಬ ಆತ್ಮೀಯರು. ಭದ್ರಾವತಿ ತಾಲೂಕಿನ ಎಲ್ಲ ಬಡ ಬಯ ರೈತರು ಮತ್ತು ಬಡ ವರ್ಗದ ಜನರು ಯಾರು ಜಾತಿ ಭೇದವಿಲ್ಲದೆ ಪಕ್ಷದಲ್ಲಿ ಯಾರೇ ಬಂದರು, ಯಾವುದೇ ಪಕ್ಷದವ್ರು ಬರಲಿ, ಯಾವುದೇ ಕಾರ್ಯಕರ್ತರು ಬರಲಿ, ಎಲ್ಲರಿಗೂ ಕೆಲಸ ಮಾಡಿಕೊಡ್ತಾಯಿದ್ರು. ಅವರಲ್ಲಂತ ಇರೋ ಗುಣ ತುಂಬ ಒಳ್ಳೆಯ ಗುಣ. ಮತ್ತು ಈ ಇನ್ನು ಮುಂದಾದರೂ ಭದ್ರಾವತಿ ತಾಲೂಕಿನ ಜನ ಎಚ್ಚೆತ್ಕೋಬೇಕು. ಬೋ- ಜನಗಳಿಗೆ ಯಾರಿಗೆ ಓಟ್ ಕೊಡಬೇಕು, ಏನು ಮಾಡಬೇಕು, ಮುಂದೆ ಯಾರನ್ನು ಗೆಲ್ಲಿಸ್ಕೋಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಮತ ಹಾಕಬೇಕು. ಭದ್ರಾವತಿಯಲ್ಲಿ ಮಟಕ, ಗಾಂಜಾ, ಇಸ್ಪೀಟು ಎಲ್ಲ ತುಂಬ ನಡೀತಾ ಇದೆ. ಅದಕ್ಕೆ ಕಡಿವಾಣ ಹಾಕಬೇಕು. ಆ ಜನಗಳು ಗೆದ್ದ ಮೇಲೆ ಅವರು, ಈಗಿನ ಶಾಸಕರು ಸಂಗಮೇಶ್ವರವರು ಗೆದ್ದ ಮೇಲೂ ಅವರು ಎಲ್ಲರಿಗೂ ಓಟ್ ಹಾಕ್ತರಿಗೂ ಎಮ್ ಎಲ್ ಎ, ಹಾಕ್ತಾ ಹೋದರಿಗೂ ಎಮ್ ಎಲ್ ಎ, ಎಲ್ಲರಿಗೂ ನಿಷ್ಠವಂತ ಕೆಲಸ ಮಾಡಿಕೊಡ್ಬೇಕು. ಯಾವುದೇ ಪಕ್ಷ ಪಾರ್ಟಿ ಭೇದ ಬರಬಾರ್ದು. ಎಲ್ಲರನ್ನೂ ಒಗ್ಗೂಡ್ಸ್ಕೊಂಡು ಕೆಲಸ ಮಾಡಬೇಕು. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಮುಂದೆ ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಎಲ್ಲರೂ ಮತ ಕೊಟ್ಟು, ಪಾರ್ಟಿಯಲ್ಲಿ ಯಾವುದೇ ಕಾರ್ಯಕರ್ತರಿರಲಿ, ಯಾರೇ ಇರಲಿ, ಏನೇ ಇರಲಿ, ಯಾರು ನಿಲ್ಲಿಸ್ತಾರೆ, ಪಾರ್ಟಿ ಹೈಕಮಾಂಡ್ ಯಾರಿಗೆ ತೀರ್ಮಾನ ಮಾಡುತ್ತೆ, ಅವರಿಗೆಲ್ಲರೂ ನಾವು ಒಗ್ಗೂಡಿ ಕೆಲಸ ಮಾಡಿಸ್ಬೇಕು. ಆ, ದೇವೇಗೌಡರು ಮಗನಾದ ಕುಮಾರಸ್ವಾಮಿ ಅವರು ನಮ್ಮ ನಮ್ಮ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಿದ್ದರು. ಎರಡು ಬಾರಿ ಆ, ರೈತರು ಸಾಲ ಮನ್ನಾ ಮಾಡಿದ್ರು. ಇಷ್ಟೇಯಿಂದ ಯಾರು ನಮ್ಮ ರೈತರ ಪರ, ಜ ಬಡಬಗ್ಗರು ಜನಗಳ ಪರ ಕೆಲಸ ಮಾಡ್ತಾರೆ ಅಂಥ ಪಕ್ಷಗಳು ನಾವು ತರಬೇಕು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬೇಸತ್ತೋಗಿದ್ದಾರೆ. ಮುಂದೆ ಬರಬೇಕಾದ್ರೂ ಒಳ್ಳೆ ಆಡಳಿತ ಮಾಡೋಂಥವ್ರಿಗೆ ನಾಯಕನನ್ನು ಆಯ್ಕೆ ಮಾಡಿ ನಮ್ಮ ಭದ್ರಾವತಿಯನ್ನು ಅಭಿವೃದ್ಧಿ ಆಗಬೇಕು. ಅಭಿವೃದ್ಧಿ ಮಾಡೋಂಥವ್ರಿಗೆ ಕೆಲಸ ಕೊಡಬೇಕು. ಗೆಲ್ಲಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಭದ್ರಾವತಿ ಉಳಿವಿಗಾಗಿ ನಾವೆಲ್ಲ ಕೆಲಸ ಮಾಡಬೇಕು, ಒಳ್ಳೇದು ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನೊಂದು ಎರಡು ಮಾತನ್ನು ಮುಗಿಸ್ತೀನಿ.